ಸಿದ್ದರಾಮಯ್ಯ ಪರ ನಿಂತಿರುವ ಮಂತ್ರಿಮಂಡಲ ಅವರು ರಾಜೀನಾಮೆ ಕೊಡಲ್ಲ ಎಂದಿದ್ದಾರೆ. ಮಂತ್ರಿಗಳೇ ಜಡ್ಜ್ಗಳಾಗಿ ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಲ್ಲಿದ್ದರೆ ತನಿಖೆಗೆ ನ್ಯಾಯ ಸಿಗೋದಿಲ್ಲ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಶಾಸಕ ಚನ್ನಬಸಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜೀನಾಮೆ ಕೊಟ್ಟು ಹೊರಗೆ ಬರೋದು ನೈತಿಕತೆಯ ವ್ಯವಸ್ಥೆ. ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಅವರು ಏನೇ ಮಾ ಏನೂ ಮಾಡಿಲ್ಲ ಎನ್ನುತ್ತಿದ್ದಾರೆ. ಮಂತ್ರಿಗಳೆಲ್ಲ ರಾಜೀನಾಮೆ ಕೊಟ್ಟು ನ್ಯಾಯಾಧೀಶರಾಗ್ಬಿಡಿ. ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರ ಮೇಲೆ ನಂಬಿಕೆ ಇಲ್ಲ, ನ್ಯಾಯಾಧೀಶರ ಮೇಲೂ ನಂಬಿಕೆ ಇಲ್ಲ ಎಂದು ವಾಗ್ದಾಳಿ ನಡೆಸಿದರು. ಇನ್ನು ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನ್ಯಾಯಾಲಯದ ಆದೇಶದ ಪ್ರಕಾರ ಎಫ್ಐಆರ್ ದಾಖಲಾಗಿದೆ. ಮೂಡ ಹಗರಣದ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕೆಂದು ಕೋರ್ಟ್ ಆದೇಶ ನೀಡಿದೆ. ನ್ಯಾಯಾಲಯ ಹೇಳುವ ಮುಂಚೆಯೇ ಹಗರಣದ ಬಗ್ಗೆ ಬಿಜೆಪಿ ಪಕ್ಷ ಪ್ರಾಮಾಣಿಕವಾಗಿ ಜನರಿಗೆ ತಿಳಿಸುವ ಕೆಲಸ ಮಾಡಿತ್ತು. ಆಗ ಧಿಕ್ಕಾರದ ಧೋರಣೆ ಕಾಂಗ್ರೆಸ್ ಅನುಸರಿಸಿತ್ತು. ಸ ನೂರ ಎಂಬತ್ತ ಏಳು ಕೋಟಿ ಹಗರಣ ಆಗಿದ್ರೂ ಮಂತ್ರಿ ಮೇಲೆ ಎಫ್ಐಆರ್ ಆಗಲು ಮಾಡಲಿಲ್ಲ. ಆಗ ಇಡಿ ಅವರು ಎಂಟ್ರಿಯಾಗಿ ಸಚಿವರ ಮೇಲೆ ಎಫ್ಐಆರ್ ದಾಖಲು ಮಾಡಿತ್ತು ಎಂದು ಚನ್ನಬಸಪ್ಪ ಹೇಳಿದ್ರು.
ನ್ಯಾಯಾಲಯ ಹೇಳಿದೆ ತನಿಖೆ ಮಾಡಬೇಕು ಅಂತ. ನಾವು ನ್ಯಾಯಾಲಯ ಹೇಳೋದಕ್ಕಿಂತ ಮುಂಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಅಕ್ರಮ ನಡೆದಿರುವಂಥ ಸಂಗತಿಯನ್ನು ಇಡೀ ರಾಜ್ಯದ ಜನತೆಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ವಿ ಪ್ರಾಮಾಣಿಕವಾಗಿ. ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಆದರೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡದೇ ಇರುವಂಥ ರೀತಿ ಒಳಗಡೆನೂ ಕೂಡ ಒಂದು ಶಾಸನಬದ್ಧ ವ್ಯವಸ್ಥೆಗೂ ಕೂಡ ಅವರು ಧಿಕ್ಕಾರದ ಧೋರಣೆಯನ್ನು ತೋರಿರುವಂಥದ್ದು. ಇದು ಕಾಂಗ್ರೆಸ್ಸಿನ ನೀತಿ. ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಹೇಳಿದ್ವಿ. ಯಾರು ಮಂತ್ರಿ ಇದ್ದಾರೆ ಅವ್ರ ಬಗ್ಗೆ ಎಫ್ I R ಹಾಕ್ರಿ ಅಂತ ಹೇಳಿದ್ವಿ, ಎಫ್ I R ಮಾಡಲಿಲ್ಲ. ಮಂತ್ರಿಗಳ ಮೌಖಿಕ ಆದೇಶದ ಮೇಲೆ ಅಂತ ಹೇಳಿ ಡೆತ್ ನೋಟಲ್ಲಿ ಇದ್ದರೂ ಕೂಡ ರಕ್ಷಣಾ ಇಲಾಖೆಯ ದುರ್ಬಳಕೆಯನ್ನು ಮಾಡಿಕೊಂಡು ಮಂತ್ರಿ ಮೇಲೆ ಎಫ್ I R ಮಾಡಲಿಲ್ಲ. ಆದರೆ ಇಡೀ ಮಧ್ಯಪ್ರವೇಶ ಮಾಡಿದಂಥ ಪರಿಣಾಮವಾಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರು. ಆದರೆ ಸಿದ್ದರಾಮಯ್ಯನವರು ಕೂಡ ಅವರೇ ಮಾಡಿರುವಂಥ ಒಂದು ಕೃತ್ಯಗಳಿದೆ. ಅವರು ಅವ್ರ ಕುಟುಂಬದವರು ಒಟ್ಟಿಗೆ ಸೇರಿ ನಡೆಸಿರುವಂಥ ಒಂದು ಅವ್ಯವಸ್ಥೆಯ ಆಗರ ಇದು. ಇದನ್ನು ತನಿಖೆ ಆಗಬೇಕು ಅಂತ ಮಾತ್ರ ಹೇಳಿರುವಂಥದ್ದು. ತಪ್ಪಿತಸ್ಥರು ಅಂತೇಳಿ ತೀರ್ಮಾನ ಮಾಡುವಂಥದ್ದು ನ್ಯಾಯಾಲಯ ಆಮೇಲೆ ಮಾಡುತ್ತೆ. ಆದರೆ ಕಾಂಗ್ರೆಸ್ನವರು ಎಲ್ಲ ಮಂತ್ರಿಮಂಡಲ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ, ಅವರೇನು ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಅಂತ. ನೀವೆಲ್ಲ ರಾಜೀನಾಮೆ ಕೊಟ್ಟು ಜಡ್ಜ್ ಆಗ್ಬಿಡಿ ನೀವೆಲ್ಲ.
ನಾವು ತನಿಖೆ ಮಾಡಿ ಅಂತ ಹೇಳಿರೋರು, ತಪ್ಪು ನಡೆದಿದೆ ಅಂತೇಳಿ ಅನಿಸಿದೆ, ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೇವೆ. ನ್ಯಾಯಾಲಯ ಇವತ್ತು ಹೇಳಿದೆ, ನ್ಯಾಯಾಲಯ ಹೇಳಿರುವಂಥದ್ದು ತನಿಖೆಗೆ ಒಳಪಡಿಸಬೇಕು ಅಂತೇಳಿ. ಮುಖ್ಯಮಂತ್ರಿ ರಾ ಸಿದ್ದರಾಮಯ್ಯನವರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳುವಂಥ ಈ ಸಂದರ್ಭದೊಳಗಡೆ ಅವರು ಆ ಜಾಗದಲ್ಲಿ ಇದ್ದರೆ ತನಿಖೆಗೆ ನ್ಯಾಯ ಸಿಗತ್ತೆ ಅಂತ ಅನಿಸಿಲ್ಲ ನಮಗೆ. ಅದಕ್ಕೋಸ್ಕರ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಇರುವಂಥ ಇತಿಹಾಸ ಇದು. ಹಿಂದೆ ರಾಮಕೃಷ್ಣ ಹೆಗಡೆ ರಾಜೀನಾಮೆ ಕೊಟ್ಟಿದ್ದರು, ಬಂಗಾರಪ್ಪನವ್ರು ರಾಜೀನಾಮೆ ಕೊಟ್ಟಿದ್ದರು, ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಟಿದ್ದರು. ಈ ರೀತಿ ಒಂದು ಸರಿ ಕಳಂಕ ಅವರ ಮೇಲೆ ಬಂದಿದೆ ಅಂತ ಆದಮೇಲೆ ಅದನ್ನು ಸಾಬೀತು ಮಾಡಿ ಹೊರಗಡೆ ಬರುವಂಥದ್ದು ಒಂದು ನೈತಿಕತೆಯ ಒಂದು ವ್ಯವಸ್ಥೆ. ಆದರೆ ಕಾಂಗ್ರೆಸ್ಸು ಎಲ್ಲ ಮಂತ್ರಿಗಳು ಜಡ್ಜ್ ಆಗಿಬಿಟ್ಟಿದ್ದಾರೆ ಇವತ್ತು. ಅವ್ರು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ, ಹಾಗಾಗಿ ಅವ್ರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಅಂಥೇಳಿ ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದೆ, ಅವರೆಲ್ಲ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ತಾವು ನ್ಯಾಯಾಧೀಶರಾಗಿ ವರ್ತನೆ ಮಾಡುವಂಥದ್ದು, ಆ ರೀತಿ ಕೆಲಸ ಏನು ಮಾಡ್ತಾ ಇದ್ದೀರಿ, ಅದಕ್ಕೆ ಬೇಕಾದಂಥ ವ್ಯವಸ್ಥೆನ ಜೋಡಿಸ್ಕೊಂಡ್ಬಿಡೋದು ಒಳ್ಳೆಯದು. ನೀವು ಮಂತ್ರಿಗಳಾಗಿರ್ಲಿಕ್ಕೆ ನಾಲಾಯಕ್ಕಿದ್ದೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.